ಓಕೆ, ನಮ್ಮಪ್ಪ ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ಮಗಳೇ, ದೇವರು ವರನೂ ಕೊಡಲ್ವಂತೆ, ಶಾಪನೂ ಕೊಡಲ್ವಂತೆ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಇವತ್ತು ನಿಮಗೆ ಇದೊಂದು ಸಿಕ್ಕಿರೋ ಅವಕಾಶ, ಅದನ್ನ ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳಕ್ಕೋಸ್ಕರ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ಭಾರತ, ನಮ್ಮ ದೇಶ ತುಂಬಾ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೆ ಅಂತ ತುಂಬಾ ಜನ ಹೇಳ್ತಾರೆ, ಹೌದೋ ಇಲ್ವೋ? ಒಬ್ಬೊಬ್ರು ಕನಸು ಅಂತ ತಿಳ್ಕೊತಾರೆ, ಒಬ್ರು ನಿಜವಾಗ್ಲೂ ಆಗುತ್ತಾ ಹೆಂಗೆ ಅಂತ ಯೋಚನೆ ಮಾಡ್ತಾರೆ. ಬಟ್ ನೀವೆಲ್ಲ ಮಕ್ಕಳು ಯೋಚನೆ ಮಾಡಬೇಕು, ಅಮೆರಿಕ ಯಾವಾಗ ಬೆಳೆದಿದ್ದು ಅಂದ್ರೆ ಅಲ್ಲಿರೋ ಯುವಕರು ಅಲ್ಲಿಂದ ಹೆಚ್ಚಾಗಿದ್ದಾಗ. ಚೈನಾ ಯಾವಾಗ ಬೆಳೀತು ಅಂತಂದ್ರೆ ಅಲ್ಲಿರೋ ಯುವಕರು ಜಾಸ್ತಿ ಪಾಪ್ಯುಲೇಷನ್ ಇದ್ದಾಗ. ಜಪಾನ್ ಯಾವಾಗ ಬೆಳೀತು ಅಂತಂದ್ರೆ ಅಲ್ಲಿರೋ ಹೈಯೆಸ್ಟ್ ನಂಬರ್ ಆಫ್ ಪಾಪ್ಯುಲೇಷನ್ ಯುವಕರಾಗಿದ್ದಾಗ. ಇವತ್ತು ದೇಶಾದ್ಯಂತ, ಜಗತ್ತಾದ್ಯಂತ ಯಾರಾದ್ರೂ ಯೂತ್ ಪಾಪ್ಯುಲೇಷನ್ ಜಾಸ್ತಿ ಇದ್ದಾರೆ ಅಂತಂದ್ರೆ ಅದು ನಮ್ಮ ಇಂಡಿಯಾ, ನಮ್ಮ ಭಾರತ ಅಂತ ನೀವು ಮರಿಬಾರ್ದು. ಅಂಡ್ ಯಾರು ಅದನ್ನ ಉದ್ಧಾರ ಮಾಡ್ತಾರೆ ಅಂದ್ರೆ ನೀವು ಯುವಕರು ಅಂತ ನೀವು ಮರಿಬಾರ್ದು. ಸೊ ಎಂತಕ್ಕೆ ಯಂಗ್ ಅಂತ ಕರೆದಿದ್ದಾರೆ, ನಾವ್ ಯಂಗ್ ಮಾಡ್ಲಿಲ್ಲ ಅಂದ್ರೆ ಇನ್ ಯಾರು ಮಾಡ್ತಾರೆ ಅಂತ ನೀವು ಯೋಚನೆ ಮಾಡಬೇಕು. ಅಂಡ್ ಇವತ್ತಿನ ಸಿಚುವೇಶನ್ ಹೆಂಗಿದೆ ಅಂತಂದ್ರೆ ಎಲ್ಲನೂ ಟೆಕ್ನಾಲಜಿ ಅಂಡ್ ಟ್ರಾನ್ಸಾಕ್ಷನ್ ಆಗೋಗಿದೆ, ಹೌದೋ ಇಲ್ವೋ? ಅಂಡ್ ನಾನು ಒಂದು ವಿದ್ಯಾಸಂಸ್ಥೆ ನಡೆಸ್ತೀನಿ, ಬರೀ ಬೆಂಗಳೂರಲ್ಲ, ಕನಕಪುರದಲ್ಲೂ 2 ಸಂಸ್ಥೆ ನಡೆಸ್ತೀನಿ. ನಾನು ನಿನ್ನೆ ಎಲ್ಲ ಕಡೆ ಎಕ್ಸಿಬಿಷನ್ ನಡೀತಾ ಇದೆಯಲ್ಲ, ಸೈನ್ಸ್ ಎಕ್ಸಿಬಿಷನ್, ಅಲ್ಲಿ ಹೋದಾಗ ಎಷ್ಟೊಂದು ಜನ ಮಕ್ಳ ಜೊತೆ ಮಾತಾಡಿದಾಗ ಇವತ್ತಿನ ಎಜುಕೇಶನ್ ಹೆಂಗ್ ಆಗೋಗಿದೆ ಅಂತಂದ್ರೆ ನಾವ್ ಯಾವ ಥರ ಉತ್ತರ ಕೊಡ್ತೀವಿ ಅನ್ನೋದು ಮುಖ್ಯ ಆಗಿಲ್ಲ, ನಾವ್ ಯಾವ ಥರ ಪ್ರಶ್ನೆ ಕೇಳ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗಿದೆ. ನೀವು ಕರೆಕ್ಟ್ ಆಗಿರೋ ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಆ ಥರ ಉತ್ತರ ಸಿಗುತ್ತೆ, ಹೌದೋ ಇಲ್ವೋ? ಇವತ್ತು AI generation ಅಲ್ಲಿ ನೀವು ನಿಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಳಿಲ್ಲ ಅಂದ್ರೆ, ನೀವು ನಿಮ್ ಸೊಸೈಟಿ ಪ್ರಶ್ನೆ ಮಾಡಿಲ್ಲ ಅಂದ್ರೆ, ನೀವು ನಿಮ್ ಶಿಕ್ಷಕರಿಗೆ ಕರೆಕ್ಟ್ ಆಗಿರೋ ಕ್ವಶನ್ ಕೇಳಿಲ್ಲ ಅಂದ್ರೆ ನಿಮ್ಗೆ ಉತ್ತರ ಸಿಗಲ್ಲ. ಸೊ ಪ್ರಶ್ನೆ ಮಾಡೋದು ಉತ್ತರ ಕೊಡೋದ್ಕಿಂತ ತುಂಬಾ ಮುಖ್ಯ ಆಗಿದೆ ಇವತ್ತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಒಳ್ಳೆ ಪ್ರಶ್ನೆಗಳನ್ನ ಕೇಳಿ. And education is not about marks or degrees. ನಾನಿವತ್ತು ಒಂದು ಡಿಗ್ರಿ ತಗೊಂಡೆ ಅಂತ ನಾನು ಇಲ್ಲಿ ನಿಮ್ಮ ಮುಂದೆ ನಿಂತಿಲ್ಲ, ಅವ್ರು ಒಳ್ಳೆ ಮಾರ್ಕ್ಸ್ ತಗೊಂಡಾಗಿದ್ದೀನಿ ಅಂತ ನಿಮ್ಮ ಮುಂದೆ ನಿಂತಿಲ್ಲ. Education is about having the clarity of thought. ನಮಗೆ ಗೊತ್ತಿರೋದನ್ನ ನಾವು ಎಷ್ಟು ಚೆನ್ನಾಗಿ ಇನ್ನೊಬ್ರಿಗೆ ಹೇಳ್ಬೋದು ಸಿಂಪಲ್ ಆಗಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. That is education. ಹೌದೋ ಇಲ್ವೋ? ನಿಮ್ಮನ್ನ ಏನ್ ಪ್ರಶ್ನೆ ಮಾಡ್ತೀವಿ ಅಂತಂದ್ರೆ, what is the clarity of the thought is the first round of education. Second education ಏನು ಅಂದ್ರೆ, ನಮ್ಗೊಂದು ಕಾನ್ಫಿಡೆನ್ಸ್ ಇರಬೇಕು. Confidence to voice out our feelings. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ನಮಗ್ ನಾವು ಕೊಡ್ಕೊಳ್ಳೋದಲ್ಲ, ಬೇರೆಯವ್ರು ನಮಗ್ ಕೊಡೋದು ಅಂತ.
ಯಾಕೆಂದ್ರೆ ಒಬ್ರು ನೀವೇನಾದ್ರೂ ಒಂದು ಕೆಲಸ ಮಾಡಿ ನೀನು ಚೆನ್ನಾಗಿ ಮಾಡಿದೆ ಅಂತ ಹೇಳಿದ್ರೆ ನಿನಗೆ ನಿನ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಹೌದೋ ಇಲ್ವೋ? ನಾವಾಗೆ ನಮ್ ಒಂದು ಮಿರರ್ ಮುಂದೆ ನಿಂತ್ಕೊಂಡು ನಾವು ಹಿಂಗೆ ಕಾನ್ಫಿಡೆಂಟ್ ಆಗಿದ್ದೀವಿ ಅಂತ ಹೇಳೋದ್ಕಿಂತ ನಾಳೆ ದಿವಸ ಒಬ್ರು ನಮ್ಮನ್ನ ಬೆನ್ ತಟ್ಬಿಟ್ಟು ನೀವು ಇದನ್ನ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತಂದ್ರೆ ನಮಗೆ ಆ ಕಾನ್ಫಿಡೆನ್ಸ್ ಹೆಚ್ಚಾಗಿ ಹೋಗುತ್ತೆ. ಸೊ ಒಂದು ಎಜುಕೇಟ್ ಆಗಿದ್ದೀವಿ ಅಂತಂದ್ರೆ ನಮ್ಗೆ ಗೊತ್ತಿರೋದು ಒಳ್ಳೇದಾಗಿದೆ, ನಾವು ಇನ್ನೊಬ್ರಿಗೆ ಹೇಳ್ಬೋದು. ಅದಕ್ಕೆ ಅದರಿಂದ ಎಜುಕೇಶನ್.